ಖ್ಯಾತ ಉದ್ಯಮಿ ಜಗದೀಶ್ ರೆಡ್ಡಿಯವರ ಪುತ್ರ ದೀಕ್ಷಿತ್ ರೆಡ್ಡಿಯವರು ಹದಿನೆಂಟನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ ಈ ವಿಶೇಷ ದಿನವನ್ನ ಬೆಂಗಳೂರಿನ ನಗರ ಜಿಲ್ಲೆಯ ಆನೇಕಲ್ ತಾಲೂಕಿನ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರುವ ಪ್ರತಿಷ್ಠಿತ ಒಟೇರಾ ಹೋಟೆಲ್ನಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು ಇನ್ನು ಮಗನ ಹದಿನೆಂಟನೇ ವರ್ಷದ ಹುಟ್ಟುಹಬ್ಬವನ್ನ ಸ್ಮರಣೀಯವಾಗಿಸಲು ತಂದೆ ಜಗದೀಶ್ ಅವರು ದೀಕ್ಷಿತ್ಗೆ ದುಬಾರಿ ಹಾಗೂ ಐಷಾರಾಮಿ ಕಾರುಗಳಲ್ಲಿ ಒಂದಾದ ಮಸ್ರಿಡಿಸ್ ಬೆಂಚ್ ಕಾರನ್ನ ಉಡುಗರಿಯಾಗಿ ನೀಡುವ ಮೂಲಕ ಅಚ್ಚರಿ ಮೂಡಿಸಿದರು ಜನ್ಮದಿನದ ಸಂಭ್ರಮದ ಕಾರ್ಯಕ್ರಮಕ್ಕೆ ಸ್ಯಾಂಡಲ್ವುಡ್ನ ಖ್ಯಾತ ನಟಿಯರಾದ ಪ್ರೇಮಾ ಹಾಗೂ ಭವ್ಯ ಅವರು ಭಾಗವಹಿಸಿ ದೀಕ್ಷಿತ್ ರೆಡ್ಡಿ ಶುಭ ಹಾರೈಸಿದರು ತಾರೆಯರ ಉಪಸ್ಥಿತಿಯು ಕಾರ್ಯಕ್ರಮಕ್ಕೆ ವಿಶೇಷ ಕಳೆ ತಂದಿತು ಇನ್ನು ರಾಜಕೀಯ ಗಣ್ಯರು ಉದ್ಯಮಿಗಳು ಆಪ್ತ ಸ್ನೇಹಿತರು ಹಾಗೂ ಕುಟುಂಬದ ಸದಸ್ಯರ ಸಮ್ಮುಖದಲ್ಲಿ ಕೇಕ್ ಕತ್ತರಿಸುವ ಮೂಲಕ ದೀಕ್ಷಿತ್ ರೆಡ್ಡಿ ತಮ್ಮ ಜನ್ಮದಿನವನ್ನ ಸಂಭ್ರಮದಿಂದ ಆಚರಿಸಿಕೊಂಡರು ನೋಡೋದಕ್ಕೆ ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ದೀಕ್ಷಿತ್ಗೆ ಹ್ಯಾಪಿ ಬರ್ತ್ ಹೇಳ್ತಾ ಕೇಳ್ತಾ ಇದೀನಿ ಅಹ್ ದೇವರ ಆಶೀರ್ವಾದ ಇರಲಿ ಸದಾ ಅವ್ರ ತಂದೆ ತಾಯಿ ಆಶೀರ್ವಾದ ಇದ್ದೇ ಇದೆ ಸೊ ಅವ್ನೇನು ಏನು ಅಂದ್ಕೊಂಡಿದ್ದಾನೋ ಅದೆಲ್ಲ ಫ್ಯೂಚರ್ ಅಲ್ಲಿ ಮಾಡಲಿ ಆ ದೇವ್ರಿಗೆ ಕೇಳ್ಕೊತೀನಿ ಥ್ಯಾಂಕ್ ಯು ಸೋ ಮಚ್ happy ah, birthday ಬಿಸ್ನೆಸ್ಮನ್ ಗಿಂತ ನಾನು ಒಂದು ಅಧಿಕಾರಿ ಆಗಿ ನೋಡಬೇಕು ತುಂಬಾ ಇಷ್ಟ Ready on his 18th birthday, presenting to you. ದೀಕ್ಷಿತ್ ಅವ್ರ ಹಬ್ಬ ಭಾಳ ಆಯಿತು ಆಲ್ ದ ಬೆಸ್ಟ್ ಹೇಳ್ತಾ ಇದೀನಿ ಅವ್ನು ಫ್ಯೂಚರ್ಗೆ ಅವನೇನೇನು ಕನ್ಸ್ ಕಂಡುಕೊಂಡಿದ್ನೋ ಅದೆಲ್ಲ ನೆರವೇರಲಿ ಅಂತ ದೇವರಲ್ಲಿ ತಿಳ್ಕೊತೀನಿ ಆ್ಯಂಡ್ ಅದು ಅಲ್ಲದೆ ಅವ್ರ ತಂದೆ ತಾಯಿ ಮೆರ್ಸಿಡೀಸ್ ಬೆನ್ಸ್ ಕೊಟ್ಟಿದ್ದಾರೆ ತುಂಬ ಖುಷಿಯಾಯಿತು ಹೆಸರು ಮಾಡಲಿ ಅವ್ರ ತಂದೆಕ್ಕಿಂತ ಜಾಸ್ತಿ ಹೆಸರು ಮಾಡಲಿ ಅಂತ ಕೇಳ್ಕೊತೀನಿ ಎಲ್ರಿಗೂ ನಮಸ್ಕಾರ ಇವತ್ತು ಜಗದೀಶ್ ರೆಡ್ಡಿ ಹಾಗೂ ಧನಲಕ್ಷ್ಮಿಯವರ ಒಬ್ಬನೇ ಮಗನಾದ ಸುಪುತ್ರ ದೀಕ್ಷಿತ್ಗೆ ಹುಟ್ಟುಹಬ್ಬದ ಒಂದು ಸಮಾರಂಭವನ್ನು ತುಂಬ ಅದ್ದೂರಿಯಾಗಿ ವೈಭವದಿಂದ ನೆರವೇರಿಸ್ತಿದ್ದಾರೆ ನನ್ನನ್ನು ಇಲ್ಲಿ ಕರೆದ್ರು ಈ ಒಂದು ಸಮಾರಂಭಕ್ಕೆ ನೋಡಿ ಅವ್ರನ್ನೆಲ್ಲ ಅವರ ಒಂದು ಫ್ಯಾಮಿಲಿಯ ಒಂದು ಪ್ರೀತಿ ವಿಶ್ವಾಸ ನೋಡಿ ನನಗೆ ತುಂಬ ಖುಷಿಯಾಯಿತು ದೇವರು ಅವರನ್ನು ಹೀಗೆ ಚಿರಕಾಲ ಅವರ ಒಂದು ಪ್ರೀತಿ ಬಾಂಧವನ್ನೂ ಒಟ್ಟಿಗಿಟ್ಟು ಎಲ್ಲಕ್ಕಿಂತ ಹೆಚ್ಚಾಗಿ ಭಗವಂತನ ಅವರಿಗೆ ಆಯುರ್ ಕೊಡಲಿ ಅಂತ ನಾನು ಕೇಳ್ಕೊಳ್ತೀನಿ ಜಗದೀಶ್ ರೆಡ್ಡಿ ಅವರ ಮಗ ದೀಕ್ಷಿತ್ ರೆಡ್ಡಿ ಅವರಿಗೆ ಹದಿನೆಂಟು ವರ್ಷ ಇವತ್ತೇನು ನಮ್ಮ ಸಂವಿಧಾನದಲ್ಲಿ ಹದಿನೆಂಟು ವರ್ಷ ತುಂಬಿದ್ರೆ ಸಂವಿಧಾನದಲ್ಲಿ ಅವರ ಅಕ್ಕನ ಬಂದು ಅಂತ ಹದಿನೆಂಟು ವರ್ಷ ತುಂಬ್ತಾ ಇದೆ ಅವನು ಇನ್ನು ಮುಂದಿನ ದಿನದಲ್ಲಿ ಒಳ್ಳೆಯ ಅವರ ತಂದೆ ತಾಯಿಯವರು ಆಕ್ಷೇಪ ಪಡ್ತಾಯಿದ್ರು ಅವನು ಒಳ್ಳೆ ರೀತಿಯಲ್ಲಿ ಒಳ್ಳೆ ಆಗಿ ಒಳ್ಳೆ ಎಜುಕೇಷನ್ ಆಗಿ ಒಳ್ಳೆ ಐ ಎಸ್ ಒ ಕೆ ಎಸ್ ಒ ಓದ್ಬಿಟ್ಟು ಒಳ್ಳೆಯ ಅತ್ಯುತ್ತಮವಾಗಿ ಬೆಳಿಲಿ ಅಂತೇಳಿ ಆಶಯ ಮಾಡ್ತಿದ್ದೆ ಜಗದೀಶ್ ರೆಡ್ಡಿಯವರವರು ತಮ್ಮ ಮಗ ಅಂದರೆ ಭಾಳ ತುಂಬ ಪ್ರೀತಿಯಿಂದ ಅವನ್ನು ವಿದ್ಯಾಭ್ಯಾಸ ಕೊಟ್ಟು ಅವನ್ನು ಬೆಳೆಸ್ತಾ ಇದ್ದಾನೆ ಅವನಿಗೆ ಅವನಿಗೆ ಆಪೇಕ್ಷೆ ಏನಿದೆ ಅದನ್ನೆಲ್ಲವನ್ನು ಪೂರೈಸ್ತಾ ಇರ್ತಕ್ಕಂಥದ್ದು ಅವನ ಏನು ಜಗದೀಶ್ ರೆಡ್ಡಿಯವರು ಎಷ್ಟೇ ಸಂಪಾದನೆ ಮಾಡಿದ್ರೂ ಕೂಡ ಈಗಾಗಲೇ ಅವನು ಸಮಾಜಮುಖಿಯಾಗಿ ಯಾರಿಗೂ ಕಣ್ಣು ಕಾಣಿಸ್ದಿದ್ದಾಗೆ ಬಡವರಿಗೆ ಹಾಗೆ ನಮ್ಮ ಸ್ನೇಹಿತರಿಗೆ ಭಾಳ ಸೇವೆ ಮಾಡ್ತಕ್ಕಂಥ ಒಬ್ಬ ಸಮಾಜಮುಖಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಹಾಗಾಗಿ ಇವತ್ತು ಅವರ ಮಗನ ದೀಕ್ಷಿತ್ ರೆಡ್ಡಿ ಅವರ ಹುಟ್ಟುಹಬ್ಬವನ್ನು ಭಾಳ ವಿಶೇಷವಾಗಿ ನಾವೆಲ್ಲರೂ ಸೇರಿ ಆಚರಣೆ ಮಾಡಿದ್ದೇವೆ ದೀಕ್ಷಿತ್ ರೆಡ್ಡಿ ಅವರಿಗೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಟ್ಟು ಅವನು ಮುಂದೆ ಒಂದು ಉತ್ತಮ ಸಮಾಜಮುಖಿ ಕೆಲಸ ಮಾಡುವಂಥ ಒಬ್ಬ ಸ ಸುಸಂಸ್ಕೃತ ಪ್ರಜೆಯಾಗಿ ಹೊರಹೊಮ್ಮಲಿ ಅವನು ಒಳ್ಳೆಯ ಉದ್ಯಮಿಯಾಗಿ ಅಥವಾ ಅಧಿಕಾರಿಯಾಗಿ ಆಗಲಿ ಅಂತೇಳಿ ನಾವು ಅವನಿಗೆ ಹುಟ್ಟುಹಬ್ಬದ ನಿಮಿತ್ತ ಶುಭವನ್ನು ಹಾರೈಸ್ತಾ ಜಗದೀಶ್ ರೆಡ್ಡಿ ಮತ್ತು ಅವರ ಕುಟುಂಬ ವರ್ಗದವರಿಗೆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಸುಖ ಶಾಂತಿ ಸಮೃದ್ಧಿ ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಈ ಮೂಲಕ ನಾವು ಶುಭಾಶಯವನ್ನು ಕೋರ್ತೇವೆ ವಿಶ್ವ ಹ್ಯಾಪಿ ಬರ್ತ್ಡೇ ದೀಕ್ಷು ಅವನು ಒಳ್ಳೆ ಫ್ಯೂಚರಲ್ಲಿ ಒಳ್ಳೆ ಮೇಲೆ ಬರಲಿ ನಮಗೆಲ್ಲ ತುಂಬ ಇಷ್ಟ ಅವನು ತುಂಬ ಪ್ರಾಣ ಒಂದರೆ ಚಿಕ್ಕ ಮಗುವಿಂದ ನಾವು ಅವ್ನು ನೋಡ್ಕೊಂಡು ಬಂದಿದ್ದೀವಿ ಒಳ್ಳೆಯ ಹುಡುಗ ಅಮ್ಮ ಅವ್ರ ತಂದೆ ತಾಯಿಗೆ ಒಳ್ಳೆ ಹೆಸ್ರು ತರಲಿ ಹ್ಯಾಪಿ ಬರ್ಡೇ ದೀಕ್ಷಿತ್ ತುಂಬ ಒಳ್ಳೆ ಹುಡುಗ ದೀಕ್ಷಿತ್ ನಾವು ಆವತ್ತಿಂದ ನೋಡ್ಕೊಂಬಂದಿದ್ದೀವಿ ಒಳ್ಳೆ ಹುಡುಗ ಆಲ್ ದ ಬೆಸ್ಟ್ ದೀಕ್ಷಿತ್ ಜಗದೀಶ್ ರೆಡ್ಡಿ ಅವರು ನನಗೆ ಆತ್ಮ ಗೆಳೆಯರು ಅವರ ಮಗ ಅಂದಾಗ ನನಗೆ ಹೆಮ್ಮೆ ಆಗುತ್ತೆ ಅವರಿಗೆ ಒಳ್ಳೆಯ ದೇವರು ಒಳ್ಳೆ ಆರೋಗ್ಯ ಒಳ್ಳೆ ಶಕ್ತಿ ಒಳ್ಳೆ ಉನ್ನತ ಮತಕ್ಕೆ ಹೋಗಲಿ ಅನ್ನೋದಕ್ಕೆ ನಾನು ಆಶಿಸ್ತೀನಿ ಅವ್ರಿಗೆ ದೇವ್ರು ಒಳ್ಳೇದು ಮಾಡಿದೆ ಅವನಿಗೆ ಏನಂತ ಆರೈಸ್ತೀನಿ ಅಂದರೆ ಅವ್ನಿಗೆ ಒಳ್ಳೆಯ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಎಲ್ಲ ಆಗಲಿ ಅವ್ನು ಏನು ಡ್ರೀಮ್ ಮಾಡಿದ್ದಾನೋ ಫ್ಯೂಚರಲ್ಲಿ ಅದು ಅವ್ನಿಗೆ ಈಡೇರಲಿ ಅಂತ ಇದು ಮಾಡ್ತೀನಿ ಅವನಿಗೆ ನಮ್ಮ ಅಧ್ಯಕ್ಷತೆಗೆ ಮಿನಿಮರ್ ಆಪಿಟೆಟೆನ್ಸ್ ಡೇ ಮತ್ತೆ ಇನ್ನೊಂದು ಏನಂದರೆ ಅಂದರೆ ನಾವು ಇವತ್ತು ನಮ್ಮ ನಮ್ಮ ಇಲ್ಲಿ ಅವ್ರು ನೋಡ್ಕೊಂಡು ನಾವು ಬೆಳಿತೀವಿ ಥ್ಯಾಂಕ್ ಯು ಹುಟ್ಟುಹಬ್ಬದ ಶುಭಾಶಯಗಳು ನಮ್ಮ ಜಗದೀಶ್ ರೆಡ್ಡಿ ಅವರು ನನಗೆ ಕ್ಲಾಸ್ಮೇಟು ಅವರು ಏನೇ ಆಗಲಿ ಅವರು ನನಗೆ ಸಪೋರ್ಟ್ ಮಾಡ್ತಾರೆ ಮತ್ತು ಜನಗಳಿಗೆ ಅವ್ರಿಗೆ ಸಪೋರ್ಟು ಮತ್ತು ಸೋಷಲ್ ಇದು ಮಾಡ್ತಾರೆ ಸಮಾಜ ಸೇವಕರು ಅವ್ರಿಗೆ ಆರೋಗ್ಯ ಆಯುಷು ಎಲ್ಲ ಕೊಟ್ಟು ದೇವ್ರು ಕಾಪಾಡಲಿ ದೀಕ್ಷಿಕ್ ಅವರಿಗೆ ಹುಟ್ಟೋದ ಆರ್ಥಿಕ ಶುಭಾಶಯಗಳು ನಮಗೆ ಜಗದೀಶ್ ಶೆಟ್ಟಿ ಅವರು ಮ್ಯಾನ್ ನಮಗೆ ಫ್ರೆಂಡು ಜಗದೀಶ್ ಶೆಟ್ಟಿ ಅವರು ತುಂಬ ಒಳ್ಳೆಯ ವ್ಯಕ್ತಿ ಅವ್ರ ಮಗುಗೂ ತುಂಬ ಎಜುಕೇಷನಲ್ಲಿ ಒಳ್ಳೆ ರೀತಿಯಲ್ಲಿ ಅವರ ತಂದೆಯನ್ನು ಎಕ್ಸ್ಪ್ರೀನ್ಸ್ಲಿ ಅಂತ ನಾನು ಬೇಡ್ಕೊಳ್ತೀನಿ ಅವ್ರ ಮಗ ರಾಜಕಾರಣಿ ಆಗಬೇಕು ಅನ್ನೋ ನಮ್ಮ ಆಸೆ ಇದೆ ಐ ಎಸ್ ಸಿ ಅಧಿಕಾರಿ ಏನೆಲ್ಲ ಅವ್ರ ತಂದೆ ತುಂಬ ಕಷ್ಟಪಟ್ಟಿದ್ದಾರೆ ಅದು ಮಗ ಉಳಿಸ್ಕೊಂಡು ಎಲೆಕ್ಟ್ರಾನಿಕ್ ಸಿಟಿಯ ಖ್ಯಾತ ಉದ್ಯಮಿಯಾದ ನಮ್ಮ ಜಗೀಸನ್ನ ರೆಡ್ಡಿ ಅವರ ಸುಪುತ್ರ ಇವತ್ತು ಹದಿನೆಂಟನೇ ವರ್ಷದ ದಕ್ಷಿತನ್ನ ಅವರಿಗೆ ಆರ್ಥಿಕ ಶುಭಾಶಯಗಳು ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಹಾಗೂ ಬಡವರು ಬಂದು ದಾನಿಗಳಾದ ಜಗೀಸನ್ನ ರೆಡ್ಡಿ ಇವರು ಥರ ನಮ್ಮ ಅವರು ಮುಂದುವರ್ಸ್ಕೊಂಡು ಅಂದರೆ ನನ್ನಲ್ಲಿ ನಂಬಿಕೆ ಇದೆ ಅವ್ರಿಗೆ ಸೊ ಒಳ್ಳೆಯದಾಗಲಿ ದೀಕ್ಷಿತ್ ದೀಕ್ಷಿತನಾಗಿ ಯಾವ ಯಾರು ಈ ಥರ ಮಾಡಿದ್ದಿದ್ದಿಲ್ಲ ಈ ಗ್ರ್ಯಾಂಡಾಗಿ ಈ ಸೆಲೆಬ್ರೇಷನ್ ಆಗಿ ಬ್ಯಾನರ್ಸ್ ಆಗಿರ್ಬಿರ್ಬೋದು ಬಿಲ್ ಬೋರ್ಡ್ಸ್ ಆಗಿರ್ಬೋದು ಪ್ರತಿಯೊಂದು ಎವಿ ಸೆನ್ಸಿಟಿವಿಂದ ನಮ್ಗೆ ಆ್ಯಕ್ಚುಲಿ ಇಷ್ಟೆಲ್ಲ ಮಾಡ್ತಾರೆ ಅನ್ಬಿಟ್ಟು ನಮ್ಮ ತಂದೆಯವರು ನಮ್ಮ ಚಿಕ್ಕಪ್ಪ ಅವರು ಇಷ್ಟೆಲ್ಲ ಮಾಡ್ತಾರೆ ಅನ್ಬಿಟ್ಟು ಸೀರಿಯಸ್ ಆಗಿ ಒಂದಿಷ್ಟು ಕೂಡ ಒಂದಿಷ್ಟು ಕೂಡ ಕ್ಲೂ ಕೊಡ್ದಿರಂಗೆ ಈ ಪ್ರೋಗ್ರಾಮ್ ಇಷ್ಟು ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ ಇನ್ನೊಂದು ಮರ್ಸಿಡೀಸ್ಗೆ ಹೋಗಿ ಮೈಂಡ್ ಫುಲ್ಲು ಅದು ಮಾತಾಡೋಕ್ಕಾಗಲ್ಲ ಇವಾಗೂ ಅಷ್ಟೇ ಅಷ್ಟು ಎಮೋಷನ್ಸ್ ಆಗುತ್ತೆ ಆ ಕಾರ್ ಮೇಲೆ ಮೇಲೆ ಇನ್ನೊಂದು ಪ್ರೋಗ್ರಾಮ್ಸು ಅಷ್ಟೇ ತುಂಬಾ ಅಂದರೆ ತುಂಬ ಪ್ರತಿಯೊಂದು ಸೆನ್ಸಿಟಿವ್ ಆಗಿ ಅವರೇ ಟೇಕ್ ಓವರ್ ಮಾಡಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ವಿಶ್ವ ಹ್ಯಾಪಿ ಬರ್ಡೇ ದೀಕ್ಷೆ ದೀಕ್ಷೆ ಹಿಂಗೆ ಪ್ರತಿ ವರ್ಷನೂ ಒಂದೊಂದೇ ಇದೇ ಥರ ಪ್ರತಿ ವರ್ಷನೂ ಒಂದೊಂದು ಬರ್ತಾ ಇರಲಿ ಮನೆಗೆ ಒಂದೊಂದು ಅದ್ಭುತಗಳಾಗ್ತಾ ಇರಲಿ ಲಾಸ್ಟ್ ಇಯರ್ ಕನ್ನ ಈ ಇಯರ್ ಈ ಇಯರ್ ಕನ್ನ ಇನ್ನೊಂದು ನೆಕ್ಸ್ಟ್ ಇಯರ್ ಇನ್ನ ಚೆನ್ನಾಗಿ ಮಾಡೋಣ ಇನ್ನು ವಿಶೇಷ ವಿಶೇಷಗಳೆಲ್ಲ ಅಪ್ಡೇಟ್ ಆಗ್ತಾ ಇರಲಿ ಅವ್ನ ಲೈಫಲ್ಲಿ ತುಂಬ ಸಕ್ಸಸ್ ಪಡಲಿ ಅಂದ್ಬಿಟ್ಟು ಬ್ರದರ್ ಕಡೆಯಿಂದ ಒಂದು ವಿಶ್ವಾಸ ಇವಾಗ ಯಾರ್ಯಾರು ಬಂದಿದ್ದಾರೋ ಎಲ್ರಿಗೂ ತುಂಬ ಧನ್ಯವಾದಗಳು ಯಾಕಂದರೆ ಇಷ್ಟನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡಿಲ್ಲ ಇವಾಗ್ಲೂ ಏನು ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ ಯಾಕಂದರೆ ಅಷ್ಟು ಖುಷಿ ಆಗ್ತಿದೆ ಅಟ್ ದಿಸ್ ಪಾಯಿಂಟ್ ಆಫ್ ಟೈಮ್ ಎಲ್ರಿಗೂ ತುಂಬ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಅಷ್ಟು ಚೆನ್ನಾಗಿ ಮೂಡ್ ಬಂದಿದೆ ಈವೆಂಟ್ ಎಲ್ಲ ತುಂಬ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ ಏನಿಲ್ಲ ಎಲ್ಲ ನಮ್ಮ ತಂದೆಯವರ ಆಶೀರ್ವಾದ ಆಮೇಲೆ ದೇವರ ಆಶೀರ್ವಾದ ಹೌದು ಈ ಹದಿನೆಂಟನೇ ವರ್ಷ ತುಂಬಿರೋ ಪ್ರಯುಕ್ತ ನನ್ನ ಮಗ ಒಂದು ಐ ಎ ಎಸ್ ಆಫೀಸರ್ ಆಗಬೇಕು ಅಂತ ನನಗೂ ಆಸೆ ಇದೆ ಅವನು ಏನಾಗ್ತಾನಂತ ಅವನ ಡಿಸಿಷನ್ ತೊಗೋಬೇಕು ಹಾಗೂ ಎಲ್ಲ ರೀತಿಯಲ್ಲಿ ನಮ್ಮ ಸ್ನೇಹಿತರೆಲ್ಲ ಸಹಕಾರ ಕೊಟ್ಟು ಇದಕ್ಕೆ ಈ ಪ್ರೋಗ್ರಾಮ್ಗೆ ಸಹಕಾರ ಕೊಟ್ಟು ಯಕ್ಷಿ ಪಡೆಯ ಹುಟ್ಟುಹಬ್ಬದು ಎಲ್ಲ ವಿಶೇಷ ಮಾಡಿದ್ದಾರೆ ಅವ್ರಿಗೆಲ್ಲ ಶುಭವಾಗಲಿ ಧನ್ಯವಾದ